ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to my YouTube channel RVK ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಮಾತಾಡೋದಕ್ಕೆ ಅಂತ ಬಂದಿರತಕ್ಕಂಥ ಟಾಪಿಕ್ ಏನಪ್ಪಾ ಅಂತಂದ್ರೆ, ಮುಗ್ದೋಯ್ತಲ್ಲ ಬಿಗ್ ಬಾಸ್. ನಾನು ಮತ್ತೆ ಬಿಗ್ ಬಾಸ್ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀನ. ತಮ್ಮನೇಲಿ ನೋಡ್ಬಿಟ್ಟು ಎಲ್ಲರೂ ಅನ್ಕೊಂತೀರಾ ಮತ್ತೆ ಬಿಗ್ ಬಾಸ್ ಬಗ್ಗೆ ಏನಕ್ಕೆ ಮಾತಾಡ್ತಾ ಇದ್ದಾನೆ. ಬಿಗ್ ಬಾಸ್ನಲ್ಲಿ ನನಗೆ ಮಾತಾಡೋದಕ್ಕೆ ಇವತ್ತೊಂದು ದಿನ ಅವಕಾಶ ಸಿಗುತ್ತೆ. ಯಾಕೆ ಅಂತಂದ್ರೆ, ನಿನ್ನೆ ಫೈನಲ್ ಎಪಿಸೋಡ್ನ ನೋಡಿದಾಗ ಒಂದಷ್ಟು ವಿಷಯಗಳು ನನಗೆ ಸಿಕ್ಕಾಪಟ್ಟೆ ಕಾಡ್ತಾ ಇದೆ. ಅದನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ, ನನಗಾಗಿರೋ ಫೀಲೇ ನಿಮಗೂ ಆಗ್ತಾ ಇದ್ದಾನೆ ಅಂತ ಆ ಒಂದು ಪರ್ಟಿಕ್ಯುಲರ್ ಫೀಲ್ ಈಗ ಈ ವಿಡಿಯೋದಲ್ಲಿ ನಾನು ಮಾತಾಡೋದು ಅದು ಮಂಜಣ್ಣ ಅವರ ಬಗ್ಗೆ. ನಮ್ಮ ಮಂಜಣ್ಣನ ಬಗ್ಗೆ ಒಂದು ಮೆಲ್ಕು ಹಾಕೋಣ. ಎಲ್ಲದಕ್ಕಿಂತ ಹೆಚ್ಚಾಗಿ ಅವರು ಎಲಿಮಿನೇಟೆಡ್ ಆದಾಗ ಒಂದು ದೃಶ್ಯ ನಡೆಯುತ್ತೆ. ಆ ಒಂದು ಎಲಿಮಿನೇಟ್ ಆದಾಗ ಅವರು ಒಂದಷ್ಟು ಮಾತುಗಳನ್ನ ಆಡ್ತಾರೆ. ಆ ಮಾತುಗಳು ನನಗೆ ಬೆಳಗಿನ ಜಾವ ಎದ್ರು, ನಾನು ಇವತ್ತು ಬೆಳಗ್ಗೆ ಎದ್ರು ಕೂಡ ನನಗೆ ಅದು ಕಾಡ್ತಾ ಇತ್ತು ಆ ಮಾತುಗಳು. ಸೊ ಆ ಒಂದು ವಿಷಯದ ಬಗ್ಗೆ ನನಗೆ ಯಾಕೋ ಅವ್ರ ಬಗ್ಗೆ ಪರ್ಟಿಕ್ಯುಲರ್ ಆಗಿ ಸಪ್ರೇಟ್ ಒಂದು ವಿಡಿಯೋ ಮಾಡಿ ಮಾತಾಡಬೇಕು ಅಂತ ಅನಿಸ್ತು. ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಶನ್ ಬೆಲ್ ಬಟನ್ನ ಆನ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನಾನು ನೆಕ್ಸ್ಟ್ ವೀಡಿಯೋನ ಅಪ್ಲೋಡ್ ಮಾಡಿದಾಗ ನಿಮಗೆ ಟಣ್ಣಂತ ನೋಟಿಫಿಕೇಶನ್ ಬರುತ್ತೆ. ಅದಕ್ಕೋಸ್ಕರ ಬಿಗ್ ಬಾಸ್ ಮುಗೀತು ಇನ್ನೇನು ಕತೆ ಅಂತೆಲ್ಲ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಮತ್ತೆ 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 ಹೊಸ ಹೊಸ ಅಪ್ಡೇಟ್ಸ್ಗಳು ರೆಡಿ ಇದೆ, ಅವೆಲ್ಲ ಕೊಡ್ತಾ ಹೋಗ್ತೀನಿ. ಆಮೇಲೆ ಸೋಷಿಯಲ್ ಸರ್ವಿಸ್ ಒಂದಷ್ಟು ಮೆಸೇಜ್ಗಳಿರುತ್ತೆ, ಅದಾದಮೇಲೆ ಒಂದಷ್ಟು ನ್ಯೂಸ್ಗಳಿರುತ್ತೆ, ಅದಾದಮೇಲೆ ವಾರ ವಾರ ನಿಮಗೆ ಸಿನಿಮಾಗಳೆಲ್ಲ ಬರ್ತಾ ಹೋಗ್ತವೆ. ಯಾವ ಸಿನಿಮಾ ಹೆಂಗಿದೆ, ದುಡ್ಡು ಕೊಟ್ಟು ಹೋಗ್ಬೇಕಾ ಬೇಡವಾ, ಹೆಂಗೆ ಗುರು ಅಂತ ಒಂದು ಡೌಟ್ಸ್ಗಳು ಇದ್ದೇ ಇರುತ್ತೆ. ನೀವು ಅಲ್ಲೋಗಿ ದುಡ್ಡು ಕೊಟ್ಟು ಸಿನಿಮಾ ನೋಡಿ ಆಮೇಲೆ ಡಿಸಪಾಯಿಂಟ್ ಆಗೋಕ್ಕಿಂತ ಮುಂಚೆನೇ ನಾನು ಸಿನಿಮಾನ ನೋಡ್ಕೊಂಡು ಬಂದು ನಿಮಗೆ ಒಂದು ರಿವ್ಯೂನ ಕೊಡ್ತೀನಿ. ಸೊ ಹಾಗಾಗಿ ನೀವು ನನ್ನ ರಿವ್ಯೂ ನೋಡಿದ ನಂತರ ಒಂದು ಆನೆಸ್ಟ್ ಆಗಿರೋ ರಿವ್ಯೂ ಕೊಟ್ಟಿರ್ತೀನಿ. ಅದಾದ ನಂತರ ನೀವು ಸಿನಿಮಾಗೆ ಹೋಗಬೇಕೋ ಬೇಡವಾ ಅಂತ ಡಿಸೈಡ್ ಮಾಡ್ಕೋಬೋದು. ಯಾಕೆ ಅಂತಂದರೆ ದುಡ್ಡು ಎಲ್ಲರಿಗೂ ದುಡ್ಡೇ, 100 ರೂಪಾಯಿ ಆಗಲಿ 200 ರೂಪಾಯಿ ಆಗಲಿ ಯಾರು ಸುಮ್ಮನೆ ಕೊಡಲ್ಲ. ಸೊ ಹಾಗಾಗಿ ನೀವು ಪ್ರೇಕ್ಷಕರು ನೀವು ಕೊಡುವಂಥ ಕಾಸಿಗೆ ಒಂದು ಸಿನಿಮಾ ನೋಡ್ತೀರಾ ಅಂತಂದರೆ ಅದಕ್ಕೆ ಬೆನಿಫಿಟ್ ಆಗಿ ಇರ್ತಕ್ಕಂಥ ಒಂದು ನೀವು ಎಕ್ಸ್ಪೆಕ್ಟ್ ಮಾಡುವಂಥ ಒಂದಷ್ಟು ಅಟ್ಲೀಸ್ಟ್ ನಿಮ್ಮನ್ನು ಎಂಟರ್ಟೈನ್ ಮಾಡುವಂಥ ಕಂಟೆಂಟ್ ಕೊಡಬೇಕಾಗಿರೋದು ಒಂದು ಸಿನಿಮಾದವರ ಕರ್ತವ್ಯ ಆಗಿರುತ್ತೆ. ಸೊ ಹಾಗಾಗಿ ನಾನು ಆ ವಿಷಯದಲ್ಲಿ ಯಾವಾಗಲೂ ಮುಂದೆ ಇರ್ತೀನಿ. ನಾನು ಇದಕ್ಕೂ ಮುಂಚೆ ಸಿನಿಮಾಗಳ ರಿವ್ಯೂಗಳನ್ನ ಕೊಡ್ತಾ ಇದ್ದೆ, ಯಾರ್ಯಾರೆಲ್ಲ ನೋಡ್ತಾ ಇದ್ರು ಅವ್ರಿಗೆಲ್ಲ ಗೊತ್ತು. It's okay, ಅದನ್ನು ಸಪ್ರೇಟಾಗಿ ಮಾತಾಡೋಣ. ಈಗ ಈ ವಿಡಿಯೋದಲ್ಲಿ ನಾನು ಮಾತಾಡೋಕ್ಕೆ ಬಂದಿರೋದೇನಪ್ಪ ಅಂತಂದರೆ ನಮ್ಮ ಮಂಜಣ್ಣ ಅವರ ಬಗ್ಗೆ. ಮಂಜಣ್ಣ ಅವರ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ನಾವು ಸ್ಟಾರ್ಟಿಂಗಿಂದ ಬಂದ್ಬಿಡೋಣ. ನನಗೆ ಮಂಜಣ್ಣ ಅವರ ಪರಿಚಯ ಹೇಳ್ಬೇಕಂತಂದರೆ ಉಗ್ರಂ ಸಿನಿಮಾದಿಂದ. ಉಗ್ರಂ ಸಿನಿಮಾದಲ್ಲಿ ಎಲ್ಲರೂ ಮಂಜಣ್ಣ ಅವರನ್ನ ನೋಡಿರ್ತೀರ. ಪರಿಚಯ ಅಂದ ತಕ್ಷಣ ಮತ್ತೆ ನೀವು ನಾವು ಇಬ್ಬರು ಒಂದೇ ತಟ್ಟೆಯಲ್ಲಿ ಕೂತ್ಕೊಂಡು ಊಟ ಗೀಟ ಮಾಡಿದೀವೇನೋ, ಆ ಎಣ್ಣೆ ಗಿಣ್ಣೆ ಹೊಡೆದಿದ್ದೀವೇನೋ ಅಂತೆಲ್ಲ ಅನ್ಕೊಳಕ್ಕೆ ಹೋಗ್ಬಿಡಿ. It means ನಾನು ಪರಿಚಯ ಅಂತ ಹೇಳಿದ್ದು ಆ ವ್ಯಕ್ತಿಯ ಮುಖ ಪರಿಚಯ, ಅವ್ರನ್ನ ನಾವು ನೋಡಿದ್ದು ಯಾವಾಗಿಂದ ಅಂದರೆ ನನಗೆ ಗೊತ್ತಿರೋ ಹಾಗೆ ಉಗ್ರಂ ಸಿನಿಮಾ. ಅದಾದ ನಂತರ ಅವರ ಒಂದಷ್ಟು ಸಾಕಷ್ಟು ಸಿನಿಮಾಗಳೆಲ್ಲ ಬಂತು. ಆಮೇಲೆ ರಕ್ಷಿತ್ ಶೆಟ್ಟಿ ಅವ್ರ ಜೊತೆ college cinema, Kirik party cinema, ಈ ಸಿನಿಮಾಗಳೆಲ್ಲ ಅವ್ರನ್ನ ನೋಡಿದಾಗ ನನಗೆ ಒಂದು ಈ ತಮಿಳ್ ಆಮೇಲೆ ಮಲಯಾಳಮಲ್ಲಿ ಡಿಫ್ರೆಂಟ್ ಕೈಂಡ್ ಆಫ್ ಆ್ಯಕ್ಟರ್ಸ್ ಬರ್ತಾರೆ. ಅವ್ರನ್ನ ನೋಡಿದ್ರೆ ಅವರ ಮುಖ, ಅವ್ರನ್ನ ನೋಡಿದ್ರೆ ಯಾವಾಗಲೂ ರೆಗ್ಯುಲರ್ ಒಂದು ಫೇಸ್ ಪ್ಯಾಟರ್ನ್ ಇರುತ್ತೆ. ಆ ಒಂದು ಫೇಸ್ ಪ್ಯಾಟರ್ನ್ನ ಯಾರು ಕೂಡ ಗೆಸ್ ಮಾಡೋಕ್ಕಾಗಲ್ಲ. ಈ ವ್ಯಕ್ತಿಯ ಕ್ಯಾರೆಕ್ಟರ್ ಏನು ಅಂತ ಯಾರು ಕೂಡ ಗೆಸ್ ಮಾಡೋಕ್ಕಾಗಲ್ಲ. ಆ ರೀತಿ ಗೆಸ್ ಮಾಡೋಕ್ಕಾಗದೇ ಇರುವಂಥ ಒಂದು ಫೇಸ್ ಫೆಮಿಲಿಯರ್ಸ್ ಇರ್ತಕ್ಕಂಥ ಒಂದು ವ್ಯಕ್ತಿ ಅದು ನಮ್ಮ ಮಂಜಣ್ಣ ಅವರು. ನನಗೆ ಮುಂಚೆ ಎಲ್ಲ ಇದ್ದಿದ್ದು ಅದೇ ಒಂದು ಮಂಜಣ್ಣನ ಬಗ್ಗೆ, ಮಂಜಣ್ಣ ಅವ್ರು ಹೆಂಗಿರ್ಬೋದು, ಇವರನ್ನ ಬಿಗ್ ಬಾಸ್ ಮನೆ ಕಳಿಸ್ತಾ ಇದ್ದಾರೆ, ಏನು ಕತೆ, ಹೆಂಗೆ ಗುರು ಇವ್ರು ಇರ್ತಾರಾ ಅಥವಾ ಗುಮ್ತಾರಾ, ಮೊದಲೇ ಸಿನಿಮಾಗಳಲ್ಲೆಲ್ಲ ವಿಲನ್ನು, ಏನು ಕತೆ ಇವ್ರದ್ದು ಅಂತ. ಅದಕ್ಕೂ ಮುಂಚೆ ನಾನು ಮ್ಯಾಕ್ಸ್ ಸಿನಿಮಾ ಬೇರೆ, ಆ ಗ್ಯಾಪಲ್ಲಿ ಇನ್ನು ಮ್ಯಾಕ್ಸ್ ಸಿನಿಮಾದು ಅವ್ರು ಮಾಡ್ತಾರೆ ಅನ್ನೋ ಒಂದು ಹೈಪ್ ನನಗೆ ಗೊತ್ತಾಗಿರಲಿಲ್ಲ. ಬಟ್ ಇಲ್ಲಿ ನಾನು ಪರ್ಟಿಕ್ಯುಲರ್ ಆಗಿ ಮಾತಾಡಲೇಬೇಕಾಗಿರೋಂಥ ವಿಷಯ ಏನಪ್ಪ ಅಂತಂದರೆ, ಅಂಥ ವ್ಯಕ್ತಿ ಹೊರಗಡೆ ವಿಲನ್ ಆಗಿದ್ದಂಥ ವ್ಯಕ್ತಿ ಒಳಗಡೆ ಬರ್ತಾರೆ, ಒಳಗಡೆ ಬಂದು ಒಂದಷ್ಟು ಬೆರೀತಾರೆ. ಅವರು ಸ್ಟಾರ್ಟಿಂಗಲ್ಲಿ ನಿಮಗೆಲ್ಲ ನೆನಪಿದಾನೆ ಇಲ್ವೋ ಗೊತ್ತಿಲ್ಲ, ನನಗೆ ಮಾತ್ರ ತುಂಬ ಚೆನ್ನಾಗಿ ನೆನಪಿದೆ. ತುಂಬ ಚೆನ್ನಾಗಿ ಎಲ್ಲರ ಜೊತೆ ನಕ್ಕೊಂಡು ಕಾಮಿಡಿ ಮಾಡ್ಕೊಂಡೆಲ್ಲ ಓಡಾಡ್ತಾ ಇರ್ತಾರೆ. ಆದರೆ ಅವರ ತಂಟೆಗೆ ಬಂದಿದ್ದೇ ನಿಜ ಆದರೆ ಯಾರಾದರೂ, ಅದು ಹೆಸರುಗಳು ಹೇಳೋದು ಬೇಡ, ಅಪೋಸಿಟ್ ಕಂಟೆಸ್ಟೆಂಟ್ಗಳ ಹೆಸರು ಹೇಳೋದು ಬೇಡ, ಒಳ್ಳೆ ವಿಡಿಯೋ ಹಾಗಾಗಿ ಒಳ್ಳೇದನ್ನೇ ಮಾತಾಡೋಣ. ಯಾರೇ ಅಪೋಸಿಟ್ ಬಂದಿದ್ದೇ ಆದರೂ ಕೂಡ ಅವ್ರಿಗೆ ಟಕ್ಕರ್ ಕೊಡದೆ ಬಿಟ್ಟಂಥ ಮನುಷ್ಯನೇ ಅಲ್ಲ ಮಂಜಣ್ಣ. ನನಗೆ ಮಂಜಣ್ಣನ ಬಗ್ಗೆ ನಾನು ಸಾಕಷ್ಟು ಅಪ್ಡೇಟ್ಸ್ಗಳನ್ನ ಕೊಟ್ಟಿದ್ದೀನಿ ಹಿಂದಿನ ವಿಡಿಯೋಗಳೆಲ್ಲ. ಬಟ್ ನನಗೆ ನಿಜವಾಗ್ಲೂ ಹೇಳ್ಬೇಕಂತಂದರೆ ಬಿಗ್ ಬಾಸ್ ಮನೇಲಿ ಇಷ್ಟ ಆಗಿರ್ತಕ್ಕಂಥ ಕೆಲವೇ ಕೆಲವು ವ್ಯಕ್ತಿಗಳಲ್ಲಿ, ಇವಾಗ ಫೈನಲ್ಗೆ ಬಂದಿರತಕ್ಕಂಥ ವ್ಯಕ್ತಿಗಳಲ್ಲಿ ನಮ್ಮ ಹನುಮಂತು ಅವ್ರು ನನಗೆ ಇಷ್ಟ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಅದಾದಮೇಲೆ ಮೋಕ್ಷಿತಾ ಅವ್ರ ವ್ಯಕ್ತಿತ್ವ, ಅದಾದಮೇಲೆ ತ್ರಿವಿಕ್ರಮ್ ಅವರು, ಆಮೇಲೆ ನಮ್ಮ ಮಂಜಣ್ಣ ಅವರು, ಅಫ್ಕೋರ್ಸ್ ಗೌತಮಿ ಅವರು, ಇವರೆಲ್ಲ ನನಗೂ ಯಾಕಂದರೆ ಒಳ್ಳೆ ವ್ಯಕ್ತಿತ್ವಕ್ಕೆ ಯಾರೇ ಆದರೂ ಕೂಡ ಇಷ್ಟಪಡ್ತಾರೆ, ಯಾರೇ ಆದರೂ ಕೂಡ ಒಳ್ಳೆ ವ್ಯಕ್ತಿತ್ವ ಇರುವಂಥ ವ್ಯಕ್ತಿಗಳನ್ನ ಇಷ್ಟಪಡ್ತಾರೆ. ಸೊ ಹಾಗಾಗಿ ಇಂಥ ವ್ಯಕ್ತಿ, ಇಂಥ ಮಂಜಣ್ಣ ಬಿಗ್ ಬಾಸ್ ಮನೇಲಿ ಸಡನ್ನಾಗಿ ರೈಸ್ ಆಗಿದ್ದು ನಾನು ನೋಡಿದ್ದು ಒಂದು ದಿನ ಒಂದು ಟಾಸ್ಕಲ್ಲಿ ಒಂದು ಆಪೋಸಿಟ್ ಆಗಿ ಒಂದು ಟೈಮ್ ಬರುತ್ತೆ. ಆ ಟೈಮಲ್ಲಿ ನಮ್ಮ ಜಗದೀಶ್ ಸರ್ಗೆ ಆಪೋಸಿಟಾಗಿ ನಿಂತ್ಕೊಂಡು ಒಂದು ಟಕ್ಕರ್ ಕೊಡುವಂಥ ಒಂದು ಸೀನ್ ಇದೆ, ತೊಡೆ ತಟ್ಟಿ ಅವ್ರಿಗೆ ಆಪೋಸಿಟ್ ಒಂದು ಅವಾಜ್ ಹಾಕುವಂಥ ಸೀನ್ ಇದೆ. ಇವೆಲ್ಲ ನೆನ್ಪು ಮಾಡ್ಕೊಂಡಾಗ ನನಗೆ ಅನ್ಸಿದ್ದೇನೆಂದರೆ ಸಿಕ್ಕಾಬಟ್ಟೆ ಜಟಾಪಟಿ ಇದೆ. ನಾವೆಲ್ಲ ಬಾಲಿವುಡ್ ಇದರಲ್ಲೆಲ್ಲ ಬಿಗ್ ಬಾಸಲ್ಲಿ ಕಂಪೇರ್ ಮಾಡಿದ್ರೆ ಮೂಗಲ್ಲಿ ಬಾಯಲ್ಲಿ ಬ್ಲಡ್ ಬರೋ ರೇಂಜಲ್ಲೆಲ್ಲ ಹೊಡೆದಾಡ್ತಾರೆ ಆ ಕಡೆ. ಸೊ ಆ ಥರದ್ದೊಂದು ಏನಾದರೂ ಎಕ್ಸ್ಪೆಕ್ಟೇಷನ್ ಇದೆನಾ ಈ ಸಲ ಅಂತ ಅನ್ಕೊಂಡ್ಬಿಟ್ಟಿದೆ. ಬಟ್ ಅಂಥದ್ರಲ್ಲಿ Manjanna day by day day by day ಬರ್ತಾ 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 ಅವರ ಮನಸ್ಸು ಅರ್ಥ ಆಗ್ತಾ ಹೋಯ್ತು. ಅದರಲ್ಲಿ ಎಸ್ಪೆಷಲಿ ಮಹಾರಾಜ ಟಾಸ್ಕ್ ನನಗೆ ಸಿಕ್ಕಾಪಟ್ಟೆ ಇಷ್ಟವಾದಂಥ ಟಾಸ್ಕ್ ಅವ್ರದ್ದು. ಯಾಕಂದರೆ ಅಷ್ಟು ಸೂಟೇಬಲ್ ಆಗಿತ್ತು. ಎವ್ರಿಬಡಿ ರೆಸ್ಪೆಕ್ಟ್ ಮಂಜಣ್ಣ ಅಷ್ಟು ಚೆನ್ನಾಗಿ ಒಂದು ಅಂದರೆ ಮಹಾರಾಜ ಗೆಟಪ್, ಮಹಾರಾಜ ಟಾಸ್ಕಲ್ಲಿ ಅವರು ಮಹಾರಾಜ ಆಗಿದ್ದು ನಿಜವಾಗ್ಲೂ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗಿತ್ತು ಆ ಟೈಮಲ್ಲಿ. ಬಟ್ ನಾನು ಆ ಟೈಮಲ್ಲಿ ನನ್ನ ಬಳಿ ಫೋನ್ಸ್ಗಳೆಲ್ಲ ಇರಲಿಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಪರ್ಸ್ನಲ್ ವರ್ಕ್ಸಲ್ಲೆಲ್ಲ ಬ್ಯುಸಿ ಇದ್ದೆ. ಸೊ ಹಾಗಾಗಿ ನಾನು ಸ್ಟಾರ್ಟಿಂಗ್ ಯಾವುದು ಅಪ್ಡೇಟ್ ಕೊಡೋಕ್ಕಾಗಿರಲಿಲ್ಲ. ಆಮೇಲೆ ನೆಕ್ಸ್ಟ್ ಬರ್ತಾ ಬರ್ತಾ ಸಮ್ ಸಿಚುವೇಶನ್ಸ್ಗಳಲ್ಲಿ ಮಂಜಣ್ಣ ಬದಲಾದರು, ಆಮೇಲೆ ಬೈಸ್ಕೊಂಡ್ರು, ಆಮೇಲೆ ಕಳಪೆ ಎಲ್ಲ ತೊಗೊಂಡ್ರು ಅಂತೆಲ್ಲ ನಾನು ಹೇಳಿದ್ದೆ. ಬಟ್ ಅದೇ ವಿಡಿಯೋಗಳಲ್ಲೆಲ್ಲ ಇನ್ನೂ ಒಂದು ಮಾತು ಹೇಳಿದ್ದೆ, ಮಂಜಣ್ಣ ಬದಲಾಗಿದ್ದೆ ನಿಜ ಆದರೆ ಈ ಸಲ ಬಿಗ್ ಬಾಸ್ ಫೈನಲ್ ಡೇವರೆಗೂ ಬಂದು ಬಿಗ್ ಬಾಸ್ ವಿನ್ನರ್ ಅಥವಾ ರನ್ನರ್ ಅಪ್ಗೆ ಕಾಂಪಿಟೇಷನ್ ಕೊಡುವಂಥ ವ್ಯಕ್ತಿ ಅಂತ ನಾನು ಅವತ್ತಿಂದನೂ ಕೂಡ ಹೇಳ್ತಾ ಬಂದಿದ್ದೆ. ಅದು ನಿಜ, ಮ್ಯಾಕ್ಸಿಮಮ್ ನಿಜ ಮಾಡಿದ್ರು ಅವರು. ಬರೀ ಅವ್ರು ಬದಲಾಗಿದ್ದು ಲಾಸ್ಟ್ ಒಂದು ವಾರದಲ್ಲಿ ಬದಲಾಗಿದ್ರು ಅಂತಂದ್ರೆ ಏನು ಮುಂಚೆ ಹಾಳಾಗ್ಬಿಟ್ಟಿದ್ರ? ಇಲ್ಲ, ಆ ಥರ ಏನಿಲ್ಲ. ಬಿಗ್ ಬಾಸ್ ಮನೆ ಅಂತ ಬಂದಾಗ ಅಲ್ಲಿ ಒಂದು ಮಿನಿಮಮ್ ರೇಂಜ್ ಆಫ್ ಒಂದು ಪೀಪಲ್ಸ್ ಇರ್ತಾರೆ, ಇಷ್ಟೇ ಜನ ಅಂತ ಇರ್ತಾರೆ. ಸೊ ಅಷ್ಟು ಜನದಲ್ಲೇ ನಾವು ಮೂರರಿಂದ ಇವಾಗ ಜಾಸ್ತಿ ಆಗಿದೆಯಲ್ಲ, 100+ ಡೇಸ್ ಆಗಿದೆ. ಸೊ ಹಾಗಾಗಿ ಇವಾಗ ನಾವು 100 ದಿನ ಅಂತ ತೊಗೊಂಡ್ರೆ ಒಂದು 100 ದಿನ ನಾವು ಒಂದು ಮನೇಲಿ ಕಳಿಬೇಕು ಅಂತಂದಾಗ ಅಫ್ಕೋರ್ಸ್ ಅಲ್ಲಿ ಸ್ನೇಹ ಸಂಬಂಧಗಳು ಇಂಪಾರ್ಟೆಂಟ್ ಆಗುತ್ತೆ. ಯಾರನ್ನು ಅಪ್ಪ ಅನ್ಕೋಬೇಕಾಗುತ್ತೆ, ಇನ್ಯಾರನ್ನು ಅಣ್ಣ ಅನ್ಕೋಬೇಕಾಗುತ್ತೆ, ಇನ್ಯಾರೋ ಚಿಕ್ಕಪ್ಪ ಅಂತ ಅನ್ಸ್ಕೋಬೇಕು, ಇವನು ಯಾರೋ ತಮ್ಮ ಆಗ್ತಾನೆ. ಸೊ ಒಂದಷ್ಟು ಸಂಬಂಧಗಳನ್ನ ಬೆಳೆಸ್ಕೋಬೇಕಾಗುತ್ತೆ. ಇವಾಗ ದೋಸ್ತ, ಫ್ರೆಂಡ್ಶಿಪ್ ಈ ಥರದ್ದೆಲ್ಲ ಬೆಳೀತಾ ಹೋಗುತ್ತೆ. ಮತ್ತೆ ಆಪೋಸಿಟಾಗಿ ಆಟೋಮೆಟಿಕ್ಲಿ ದುಶ್ಮನ್ಗಳಾಗ್ತಾರೆ. ಬಿಗ್ ಬಾಸ್ ಎಪಿಸೋಡ್ ಶುರುವಿನಲ್ಲಿ ದುಶ್ಮನ್ ಆಗಿದ್ದವರು ಕೊನೆಯಲ್ಲಿ ಒಂದಾಗಿ ಸ್ನೇಹಿತರಾಗಿದ್ದು ನಾವು ನೋಡಿದ್ದೀವಿ. ಬಟ್ ಮಂಜಣ್ಣ ಕೊನೆಗೆ ಬರ್ತಾ ಬರ್ತಾ ಎಷ್ಟೇ ಬಿಗ್ ಬಾಸ್ ಮನೇಲಿ ಅಂತ ಹೊರತುಪಡಿಸಿದಾಗ ಹೊರಗಡೆ ಅವ್ರ ಬಗ್ಗೆ ಮಾತಾಡಿ ಅಂತಂದ್ರೆ ಎಲ್ಲೂ ಕೂಡ ಅವ್ರ ಬಗ್ಗೆ ನೆಗೆಟಿವ್ ಕಮೆಂಟ್ ನನಗಂತೂ ಬಂದಿಲ್ಲ. ನಾನು ಎಷ್ಟೋ ಸಲ ವೋಟಿಂಗ್ ಪೋಲ್ಗಳನ್ನ ಹಾಕಿದ್ದೀನಿ ನನ್ನ ವಿಡಿಯೋದಲ್ಲೇ, ನಾನು instagram ಎಷ್ಟೋ ಪೋಲ್ಗಳನ್ನ ಹಾಕಿದ್ದೀನಿ ಮಂಜಣ್ಣ ಅವ್ರ ಬಗ್ಗೆ. ಎಲ್ಲೂ ಕೂಡ ಮಂಜಣ್ಣ ಅವ್ರ ಬಗ್ಗೆ ಕೆಟ್ಟ ಕಮೆಂಟ್ ಬಂದಿಲ್ಲ, ಬ್ಯಾಡ್ ಕಮೆಂಟ್ ಬಂದಿಲ್ಲ. ನಾನು ಅವ್ರ ಬಗ್ಗೆ ಒಂದು ಬ್ಯಾಡ್ ವಿಡಿಯೋ ಕೂಡ ಮಾಡಿದೆ. ಬ್ಯಾಡ್ ಅಂದ್ರೆ ತುಂಬ ಅಲ್ಲ, ಒಂದು ಸಂಶಯ, ಈ ಥರ ಒಂದು ಟಾಕ್ ಹರಿದಾಡ್ತಾ ಇದೆ ಹೊರಗಡೆ ಅಂತಂದೇಳಿ ಒಂದು ವಿಡಿಯೋ ಮಾಡಿದೆ. ಆ ಒಂದು ವಿಡಿಯೋದಲ್ಲಿ ಕೂಡ ಮಂಜಣ್ಣಂಗೆ ಸಿಕ್ಕಾಬಟ್ಟೆ ಫಾಲೋವರ್ಸ್ ಇದ್ರು, ಸಿಕ್ಕಾಬಟ್ಟೆ ಸಪೋರ್ಟ್ ಮಾಡ್ತಾಯಿದ್ರು. ಸೊ ಹಾಗಾಗಿ ಅವರ ಒಂದು ಧ್ವನಿ ಗಡಸಾಗಿರ್ಬೋದು, ಆದರೆ ಅವರ ಮುಖ ಅಷ್ಟು ವೈಲ್ಡ್ ಆಗಿರ್ಬೋದು, ಬಟ್ ಅವರ ಮನಸ್ಸು ನಿಜವಾಗ್ಲೂ ಬೆಣ್ಣೆ ಥರ ತುಂಬಾ ಮೃದು. ಅದಕ್ಕೆ ಈ ಬಿಗ್ ಬಾಸ್ ಮನೇಲಿ ಇಷ್ಟು ದಿನ ಕಳೆದು ಎಂತೆಂಥವ್ರೋ ಮನೆಗೆ ಹೋದ್ರು, ಮಂಜಣ್ಣ ಕೊನೆಯ ದಿನ ಫೈನಲ್ ಡೇಗೆ ಬಂದು ಟಾಪ್ 5 ಬರೋದು ಸುಮ್ಮನೆ ಅಲ್ಲ. ನೀವು ಆಲ್ಮೋಸ್ಟ್ ಲಾಸ್ಟ್ 2-3 ವೀಕ್ಸ್ ಅಬ್ಸರ್ವ್ ಮಾಡಿ, ಫೈನಲ್ ವಾರದ ಕತೆ ಕಿಚ್ಚನ ಜೊತೆ ಒಂದು ಎಪಿಸೋಡಲ್ಲಿ ಮ್ಯಾಕ್ಸಿಮಮ್ ಲಾಸ್ಟ್ 2-3 ವಾರದಲ್ಲಿ ಕಂಪ್ಲೇಂಟ್ ಅಂತ ಆಗಿರೋದು ಮ್ಯಾಕ್ಸಿಮಮ್ ನಮ್ಮ ಮಂಜು ಅವ್ರ ಬಗ್ಗೆನೇ. ಆದರೆ ಅಷ್ಟೊಂದು ಕಂಪ್ಲೇಂಟ್ಸ್ಗಳನ್ನ ಹೊತ್ಕೊಂಡು, ಅಷ್ಟೊಂದು ಅವಮಾನಗಳನ್ನ ಹೊತ್ಕೊಂಡು, ಆ ವ್ಯಕ್ತಿ ಅಷ್ಟೊಂದು ನೋವಿಟ್ಕೊಂಡು ಇವತ್ತಿನ ದಿನ ಫೈನಲ್ ಎಪಿಸೋಡಿಗೆ ಬಂದು ನಿಂತು ಒಂದು ಮಾತಾಡ್ತಾರೆ. ಏನಪ್ಪ ಅದು ಅಂದರೆ, ಅವ್ರಿಗೆ ಒಂದು ಅವ್ರು ಎಲಿಮಿನೇಟೆಡ್ ಎಲ್ಲ ಆದಮೇಲೆ ತಂದೆ ತಾಯಿ ಪ್ರೀತಿ ಅದೆಲ್ಲ ಆಬ್ವಿಯಸ್ಲಿ ಹೇಳ್ತಾರೆ, ನಮ್ಮ ತಾಯಿ ಕನಸಾಗಿತ್ತು ಬಿಗ್ ಬಾಸ್ ಮನೇಲಿ ನಾನು ಗೆಲ್ಲಬೇಕು ಅನ್ನೋದು. ಬಟ್ it's okay, ನನ್ನ ತಾಯಿ ಕನಸು ಥರನೇ ಅಲ್ಲಿ ಬಿಗ್ ಬಾಸ್ ಮನೇಲಿ ಎಷ್ಟೋ ಕಂಟೆಸ್ಟೆಂಟ್, ಇನ್ನೂ 4-5 ಕಂಟೆಸ್ಟೆಂಟ್ಗಳಿದ್ದಾರೆ, ಅವರು ಕೂಡ ನಮ್ಮ ತಾಯಿ ಆಸೆ ನಮ್ಮ ತಾಯಿ ಆಸೆ ಅಂದ್ಕೊಂಡು ಬಂದಿರ್ತಾರೆ. ಸೊ ಹಾಗಾಗಿ ಇಷ್ಟು ಜನದಲ್ಲಿ ಯಾರೋ ಒಬ್ರು ವಿನ್ ಆಗ್ತಾರೆ, ಯಾರೋ ಒಬ್ರು ತಾಯಿ ಖುಷಿ ಪಡ್ತಾರೆ, ಯಾರೋ ಒಬ್ರು ತಾಯಿ ಕನಸನ್ನ ಈಡೇರಿಸ್ತಾರೆ. ಆ ಒಂದು ಖುಷಿಲಿ ನಮ್ಮ ತಾಯಿ ಆ ಒಂದು ಖುಷಿನ ಎಂಜಾಯ್ ಮಾಡ್ತಾರೆ ಅಂತ ಒಂದು ಮಾತು ಹೇಳ್ತಾರೆ. ನನಗೆ ಸಿಕ್ಕಾಪಟ್ಟೆ ಟಚ್ ಆಗೋಯ್ತು ಆ ಮಾತು. ಅದಾದ ನಂತರ ಅಷ್ಟೇ ಅಲ್ಲ, ಅದಾದಮೇಲೆ ಅವರು ವಿನ್ ಆದಮೇಲೆ ಅವ್ರಿಗೊಂದು ಒಂದಷ್ಟು ಅಮೌಂಟ್ ಅಂತ ಕೊಡ್ತಾರೆ. ಪ್ರತಿ ಸಲ ನೀವೆಲ್ಲ ನೋಡಿರ್ತೀರ. ಆ ರೀತಿ ಒಂದು 2 ಕಂಪ್ನಿಗಳ ಕಡೆಯಿಂದ ಒಂದು ಅಮೌಂಟ್ ಬರುತ್ತೆ. ಫಸ್ಟ್ 2 ಲ್ಯಾಕ್ ಅಮೌಂಟ್ ಬರುತ್ತೆ ಅವರಿಗೆ. 2 ಲ್ಯಾಕ್ ಅಮೌಂಟ್ ಬಂದಾಗ ಒಂದು ಸೆಕೆಂಡ್ ಯೋಚನೆ ಮಾಡಲ್ಲ, ಒಂದು ನಿಮಿಷ ಅವರು ಅದು ಏನು ಥಿಂಕ್ ಮಾಡಲ್ಲ, ಇಮ್ಮಿಡಿಯೇಟ್ಲಿ ಕೈ ಮೈಕ್ ಹೋಗುತ್ತೆ. ಬಟ್ ಮೈಕ್ ಅವಾಗ ಆಫ್ ಆಗಿರುತ್ತೆ. ಸುದೀಪ್ ಸರ್ ಹೇಳಿ ಆ ಮೈಕನ್ನು ಆನ್ ಮಾಡಿಸ್ತಾರೆ. ಮೈಕ್ ಆನ್ ಆದ ತಕ್ಷಣ ಅವ್ರು ಹೇಳೋವಂಥ ಮಾತು ಒಂದೇ, ಯಾರಿಗೆ ಅದನ್ನು ಆ ಒಂದು 2 ಲಕ್ಷ ಕ್ಯಾಶ್ ಪ್ರೈಸ್ನ ಯಾರು ಕೊಡೋಕೆ ಬಂದಿರ್ತಾರಲ್ವ ಗಿಫ್ಟ್ ಅಂತಂದೇಳಿ, ಆ ವ್ಯಕ್ತಿಗೆ ಅವ್ರು ಹೇಳ್ತಾರೆ, ಸರ್ ಆ ಒಂದು ಹಣನ ವಯಸ್ಸಾಗಿರ್ತಕ್ಕಂಥ ತಂದೆ ತಾಯಂದ್ರು ಯಾರಿರ್ತಾರೆ, ತಾಯಂದ್ರು ಯಾರಿರ್ತಾರೆ, ಅವರೆಲ್ಲರಿಗೂ ಮುಟ್ಸೋವಂಥ ವ್ಯವಸ್ಥೆ ಮಾಡಿಬಿಡಿ ಅಂತ ಹೇಳ್ತಾರೆ. ನಿಜವಾಗ್ಲೂ ನನಗಂತೂ ಆ ಒಂದು ಎಪಿಸೋಡಲ್ಲಿ ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ಮಂಜಣ್ಣ ಅವ್ರಿಗೆ ಬಂದಾಗಲೇ ನನಗೆ ಸ್ವಲ್ಪ ತುಂಬಾ ಹರ್ಟ್ ಆಯಿತು. ಬಟ್ ನಾನು ನಿನ್ನೆವರೆಗೂ ಒಬ್ಬ ರಿವ್ಯೂವರ್ ಆಗಿದ್ದೆ. ಸೊ ಹಾಗಾಗಿ ನಾನು ಆ ಥರದ್ದು ಯಾವುದು ವ್ಯಕ್ತಪಡಿಸೋ ಆಗಿರಲಿಲ್ಲ. ಬಟ್ ಈಗ ಹೊರತುಪಡಿಸಿ ನಾನು ಕೂಡ ಒಬ್ಬ ಆಡಿಯನ್ಸಾಗಿ ಮಾತಾಡಬೇಕು, ನಾನು ಕೂಡ ಒಬ್ಬ ಅಭಿಮಾನಿಯಾಗಿ ಮಾತಾಡಬೇಕು. ಆ ಒಂದು ಅಭಿಮಾನದ ನಿಟ್ಟಲ್ಲಿ ನಾನು ಯಾವತ್ತೂ ಮಂಜಣ್ಣಂಗೆ ತುಂಬ ದೊಡ್ಡ ಅಭಿಮಾನಿ. ಅವರ ಒಂದು ಒಳ್ಳೆತನಕ್ಕೆ, ಅವರ ಒಂದು ಒಳ್ಳೆ ಮನಸ್ಸಿಗೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಅವರ ಒಂದು ದೊಡ್ಡ ಗುಣಕ್ಕೆ. ಅಲ್ಲಿಗೆ ನಿಲ್ಲಲ್ಲ, ಅದಾದ ಮೇಲೆ ಮತ್ತೊಂದು ಲಕ್ಷ ಅವರಿಗೆ ಕ್ಯಾಶ್ ಪ್ರೈಸ್ ಬರುತ್ತೆ. ಆ ಒಂದು ಕ್ಯಾಶ್ ಪ್ರೈಸ್ ಬಂದಾಗ ಮಂಜಣ್ಣ ಅವರು ಮತ್ತೆ ಒಂದು ಕ್ಷಣ ಯೋಚನೆ ಮಾಡದೆ ಅವರ ತಂದೆಗೆ ಹೇಳ್ತಾರೆ, ಇದನ್ನ ಈ ಅಮೌಂಟ್ ಏನು ಮಾಡ್ತೀರಾ ಅಂತ ಸುದೀಪ್ ಸರ್ ಕೇಳಿದಾಗ ಅವರು ಅವ್ರ ತಂದೆಗೆ ಹೇಳ್ತಾರೆ, ಅಪ್ಪ ಇದನ್ನ ಊರಲ್ಲಿರೋ ಯಾರಾದರೂ ರೈತರಿಗೆ ಸಮಪಾಲ ಕಳಿಸೋ ವ್ಯವಸ್ಥೆ ಮಾಡಿಬಿಡಿ ಅಂತ. ಆವಾಗ ಸುದೀಪ್ ಸರ್ ಹೇಳ್ತಾರೆ, ಸರ್ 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 ಬೇಡ, ಅದೆಲ್ಲ ಬೇಡ, ಅಲ್ಲಿ ನಿಂತಿದ್ದಾರೆ ನೋಡಿ ಅವರೇ ನಿಮ್ಮ ರೈತರು ಅಂತೇಳಿ ಮಂಜು ಅವ್ರಿಗೆ ಹೇಳ್ತಾರೆ. ನಿಮ್ಮ ಅಪ್ಪನೇ ಈಗ ಸದ್ಯಕ್ಕೆ ಆ ರೈತರು, ಅವ್ರಿಗೆ ಈ ಅಮೌಂಟನ್ನು ಕೊಡೋಣ, ದೊಡ್ಡತನ ಇರಬೇಕು, ದಾನ ಧರ್ಮ ಮಾಡೋ ಗುಣ ಇರಬೇಕು ಸರಿ, ಆದರೆ ದಡ್ಡತನ ಇರಬಾರ್ದು ಅಂತ ಸುದೀಪ್ ಸರ್ ಹೇಳಿ ಮ್ಯಾನೇಜ್ ಮಾಡಿ ಹೊರಗಡೆ ಬಂದ ನಂತರ ಕಿಚ್ಚ ಸುಮ್ಮನೆ ಆಗಲ್ಲ, I mean Sudeep sir ಸುಮ್ಮನೆ ಆಗಲ್ಲ. ಅವರು ಆಗ ಅವರ ದೊಡ್ಡತನ ಏನು ಅಂತ ಹೊರಗಡೆ ಬರುತ್ತೆ. ಯಾಕೆ ಅಂದರೆ ಈ ಒಂದು ಇನ್ಸಿಡೆಂಟ್ ನಡೆದಾಗ ಸುದೀಪ್ ಸರ್ ಒಂದು ಮಾತು ಹೇಳ್ತಾರೆ, ಏನಪ್ಪ ಅಂತಂದರೆ ಈಗ ಅಲ್ಲಿ ಆ ಒಂದು 2 ಲಕ್ಷ ಅಮೌಂಟ್ ಅಂತ ಏನು ನೀವು ಕೊಡ್ಬೇಕಂತ ಏನು ಮಾತಾಡಿದ್ರು, ಈಗ ಒಂದೇನು ಕೊಡ್ಬೇಕಂತ ಮಾತಾಡ್ಕೊತಾ ಇದ್ದೀರ ಅಮೌಂಟು, ಈ ಅಮೌಂಟ್ ಎಲ್ಲಾನು ನಾನೇ ಕೊಡ್ತೀನಿ, ನೀವು ತಲೆ ಕೆಡಿಸ್ಕೊಬಿಡಿ. ಅವರು ಗೌರವಾನ್ವಿತವಾಗಿ ಆ ಒಂದು ಅಮೌಂಟನ್ನು ನಿಮಗೆ ಕೊಡ್ತಾ ಇದ್ದಾರೆ, ನೀವು ಅಷ್ಟೇ ಗೌರವಾನ್ವಿತವಾಗಿ ಅದನ್ನು ಉಳಿಸ್ಕೋಬೇಕು, ಅದನ್ನು ಇಟ್ಕೊಂಡು ಹೋಗ್ಬೇಕು, ಅವ್ರಿಗೆ ಅದು ಕೊಡೋವಂಥ ರೆಸ್ಪೆಕ್ಟ್. ಹಾಗಾಗಿ ಇದನ್ನು ನೀವು ಬೇರೆಯವ್ರಿಗೆ ಕೊಟ್ಟರೆ ಅವ್ರಿಗೊಂದು ಸ್ವಲ್ಪ ಇದಾಗ ಚಾನ್ಸ್ ಇರುತ್ತೆ. ಈ ಅಮೌಂಟನ್ನು ನೀವೇ ಇಟ್ಕೊಳ್ಳಿ, ಅದು ಯಾರ್ಯಾರಿಗೆ ಕೊಡಬೇಕು ಅಂತ ಏನು ಹೇಳಿದ್ರು ಆ ಒಂದು 2-3 ಲಕ್ಷ ಅಮೌಂಟನ್ನು ನಾನೇ ಕೊಡ್ತೀನಿ, ತಲೆ ಕೆಡಿಸ್ಕೊಬಿಡಿ ಅಂತ ಹೇಳ್ತಾರೆ. ಸೊ ಈ ವಿಷಯದಲ್ಲಿ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು, ಅದ್ರ ಬಗ್ಗೆ ಮಾತಾಡೋಣ ಅಂತ ಅನ್ನಿಸ್ತು ನನ್ನ ಸಬ್ಸ್ಕ್ರೈಬರ್ಸ್ ಜೊತೆ. ಈ ಒಂದು ವಿಷಯದ ಬಗ್ಗೆ ನಿಮ್ಗೆಲ್ಲರಿಗೂ ಖುಷಿಯಾಗಿರುತ್ತೆ ಅನ್ಕೊಂತೀನಿ, ಎಸ್ಪೆಷಲಿ ಮಂಜಣ್ಣ ಅವರ ಫ್ಯಾನ್ಸ್ಗೆ ಸಿಕ್ಕಾಪಟ್ಟೆ ಖುಷಿಯಾಗಿರುತ್ತೆ ಅನ್ಕೊಂತೀನಿ. ಖುಷಿಯಾಗಿದ್ದರೆ ಆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೆಕ್ಸ್ಟ್ ನಾನು ಯಾವ ಯಾವ ಟಾಪಿಕ್ ಮೂಲಕ ನಿಮ್ಮ ಮುಂದೆ ಬರಬೇಕು ಅನ್ನೋದನ್ನು ನನ್ನ instagramಲ್ಲಿ ಎಲ್ಲರೂ ತಿಳಿಸಿ. ನಿಮ್ಮ ನಿಮ್ಮ ಇಷ್ಟದ ಕಾನ್ಸೆಪ್ಟ್ ಏನೇ ಇದ್ರೂ ಕೂಡ, ಯಾವುದ್ರ ಬಗ್ಗೆ ಮಾತಾಡಬೇಕಂದ್ರೂ ಕೂಡ ನನ್ನ instagramಲ್ಲಿ ನೀವು ಮೆಸೇಜ್ ಮಾಡಿ. ನನ್ನ instagram ID ಗೊತ್ತಲ್ವಾ? ಗೊತ್ತಿಲ್ಲ ಅಂದರೆ ಹೇಳ್ತೀನಿ ಕೇಳಿ, raghuvaryak ಅಂತೇಳಿ, ಬಾಡಿ ಬಿಲ್ಡರ್ ಪೋಸ್ ಇರುತ್ತೆ ನಂದು. ಸೊ ಅಲ್ಲಿ ಬಂದು ಮೆಸೇಜ್ ಮಾಡಿ. ವಿಡಿಯೋ ಲೆಂತಿ ಆಯಿತು, ಮುಗಿಸೋಣ. ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಬರ್ತೀನಿ, ಇವತ್ತಿನ ದಿನಾನೇ. Thank you.